ಇವತ್ತು ರಾಜ್ಯದಲ್ಲಿ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ ಸರ್ಕಾರದ ವಿಚಾರವಾಗಿ ಮತ್ತು ಪೆನ್ಡ್ರೈವ್ ವಿಚಾರವಾಗಿ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಆದರೆ ಈ ಚುನಾವಣೆ ಹಿಂದೆ, ಲೋಕಸಭಾ ಚುನಾವಣೆ ಹಿಂದೆ ಪ್ರಚಾರ ಸಮಯದ ಸಮಯದಲ್ಲಿ ರಾಜ್ಯದ ಬಿ ಜೆ ಪಿ ಮುಖಂಡರುಗಳು ಯಡಿಯೂರಪ್ಪನವರು ಈ ರಾಜ್ಯದಲ್ಲಿ ಇಪ್ಪತ್ತೆಂಟು ಸೀಟುಗಳನ್ನು ನಾವೇ ತೆಗೆದುಕೊಳ್ತೀವಿ, ಕಾಂಗ್ರೆಸ್ಗೆ ಒಂದೂ ಬರೋದಲ್ಲ ಅಂತ ಹೇಳಿದ್ದ ಮಾತನ್ನು ಕೇಳಿದರು. ಯಡಿಯೂರಪ್ಪನವರು ಮೂರು ಸರಿ ಮುಖ್ಯಮಂತ್ರಿ ಆದರೂ ಸಹ ಅವ್ರು ನೂರ ಹತ್ತರ ಮೇಲೆ ಯಾವತ್ತೂ ಹೋಗಿರಲಿಲ್ಲ. ಅವರು ಯಾವಾಗಲೂ one forty one forty one forty mission ಅಂತ ಹೇಳಿದವರು ನೂರ ಹತ್ತರ ಮೇಲೆ ಯಾವತ್ತೂ ಅವ್ರು ಹೋಗಿರಲಿಲ್ಲ, ಯಾವಾಗಲೂ ಹೋಗಿಲ್ಲ. ಆದರೆ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ತಗೊಳ್ತೇನೆ ಅಂತ ಯಡಿಯೂರಪ್ಪನವ್ರು ಮತ್ತೆ ಹೇಳೋದಿದೆಯಲ್ಲ, ಹಾಸ್ಯಾಸ್ಪದ ಆಗಿದೆ ಇದು. ಒಬ್ಬ ಹಿರಿಯ ನಾಯಕರಾಗಿ, ಅಂದರೆ ಕಾಂಗ್ರೆಸ್ ಅಷ್ಟು ನಿಷ್ಕ್ರಿಯ ಅಂತ ತಿಳ್ಕೊಬಿಟ್ಟಿದ್ದಾರೆ ಯಡಿಯೂರಪ್ಪನವರೇ. ನಿಮ್ಮ ಅಪ್ಪ ಮಕ್ಕಳ ಹಡಬಿ ದುಡ್ಡು ಇರ್ಬೋದು, ಮೂರುವರೆ ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಜೆ ಡಿ ಎಸ್ ಸರ್ಕಾರನ ಉರುಳಿಸಿ ದುಡ್ಡು ಮಾಡಿ ಹಡಬಿ ದುಡ್ಡಲ್ಲಿ ನೀವು ಚುನಾವಣೆ ಮಾಡಿಕೊಂಡಿದ್ದು ಯಾರಿಗೂ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಚಾಲೆಂಜ್ ಮಾಡ್ತೇನೆ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟು ನೀವು ಗೆದ್ದರೆ ನಾ ನಾನು ರಾಜೀನಾಮೆ ಕೊಡ್ತೇನೆ, ರಾಜೀನಾಮೆ ಕೊಟ್ಟು ಹೋಗ್ತೇನೆ. ಗೆಲ್ಲಿಲ್ಲ ಅಂತ ಹೇಳಿದ್ರೆ ನೀವು ಅಪ್ಪ ಮಕ್ಕಳು ನಿವೃತ್ತಿ ಹೊಂತೀರಾ? ಯಡಿಯೂರಪ್ಪನವರು ಯಡಿಯೂರಪ್ಪ ಮಗ ನಿವೃತ್ತಿ ಹೊಂತೀರಾ? ಆಗತ್ತೆ ನಿಮಗೆ? ಹೇಳಿ, ಹೇಳ್ತೀರಾ? ಆಗಾದ್ರೆ ಹೇಳಿ. ಈಗ ಸುಮ್ಮನೆ ಯಡಿಯೂರಪ್ಪನವ್ರು ಈ ವಯಸ್ಸಲ್ಲಿ ಏನು ಬೇಕಾದರೂ ಮಾತಾಡ್ತಾರೆ. ರಾಘವೇಂದ್ರ ಓಟ್ ಕೇಳಿದ್ ಯಾರಿಗೆ ಕೇಳಿದ್ದಾರೆ? ನನಗೆ ಓಟ್ ಕೇಳಿ ಅಂತ ಕೇಳಿಲ್ಲ ರಾಘವೇಂದ್ರ. ರಾಘವೇಂದ್ರ ಕೇಳಿದ್ದು ಮೋದಿಗೆ. ಮೋದಿಗೆ ಓಟ್ ಕೊಡಿ, ಮೋದಿ ಓಟ್ ಕೊಡಿ ಕೇಳಿದ್ದಾರೆ. ಎಲ್ಲೂ ನನಗೆ ಓಟ್ ಕೊಡಿ ಅಂತ ಎಲ್ಲೂ ಕೇಳಿಲ್ಲ ರಾಘವೇಂದ್ರ ಕೇಳಿಲ್ಲ. ಅಂದರೆ ರಾಘವೇಂದ್ರ ಜಿಲ್ಲೆ ಅಭಿವೃದ್ಧಿಯ ಮಾಡಿಲ್ಲ ಅಂತ ಅರ್ಥ ಆಯ್ತು. ನನಗೆ ಓಟ್ ಕೇಳಿ ಕೇಳಿದರೆ ಜನ ಓಟ್ ಕೊಡಲ್ಲ, ಮೋದಿಜಿಯವ್ರ ಹೆಸರಲ್ಲಿ ಓಟ್ ಕೇಳುವಂಥ ಪದ್ಧತಿ ಬಂದಿದೆ ಅಂದರೆ ಇವು ಯಾವ ಮಟ್ಟಕ್ಕೆ ಹೋಗಿದ್ದೀರಿ ನೀವು? ಹಾಗಾದ್ರೆ ನಿಮ್ಮ ಅಭಿವೃದ್ಧಿ ಏನು, ನಿಮ್ಮ ಕೆಲಸ ಏನು? ನಿಮ್ಮ ಅಭಿವೃದ್ಧಿ ಒಂದೇ, ಶಿಕಾರಿಪುರ ಅಪ್ಪ ಮಕ್ಕಳು ಮಾಡಿದ ಅಭಿವೃದ್ಧಿ, ಇವ ಬಂದು ಭ್ರಷ್ಟಾಚಾರ ಮಾಡಿ ದುಡ್ಡು ಮಾಡಿರೋದು. ಎರಡನೇದು ಇಡೀ ಶಿಕಾರಿಪುರ ಮಾತ್ರ ಅಭಿವೃದ್ಧಿ ಮಾಡಿದ್ದೀರಿ. ನೀವು ಯಾವ ಮುಖ್ಯಮಂತ್ರಿ ಆದರೂ ಶಿಕಾರಿಪುರವನ್ನೇ ನೋಡಿದ್ದೀರಿ ಬಿಟ್ಟರೆ ಬೇರೆ ತಾಲೂಕು ನೀವು ಯಾವತ್ತೂ ನೋಡಿಲ್ಲ. ನೀವು ಒಂದು ವಿಮಾನ ನಿಲ್ದಾಣ ಒಂದು ಹೇಳ್ತೀರಿ, ವಿಮಾನ ನಿಲ್ದಾಣ ಮಾಡಿದ್ದು ಒಂದು ಹೇಳ್ತೀರಿ, ಅಷ್ಟು ಬಿಟ್ಟರೆ ಬೇರೆ ಏನು ಹೇಳ್ತೀರಿ ನೀವು? ನಾನು ಬಿಡೋದಿಲ್ಲ, ಇವತ್ತೇ ಹೇಳ್ತಾ ಇದ್ದೇನೆ, ಬರೆದಿಡ್ಕೋಬೇಕು ತಾವು. ಸಾಯಿ ಗಾರ್ಮೆಂಟ್ಸಿಗೆ ಇನ್ನೂರ ಎಂಬತ್ತೈದು ಎಕರೆ ನೀವು ಕೊಟ್ಟಿದ್ದೀರಲ್ಲ, ಇದು ಕರ್ನಾಟಕದದು, ಶಿವಮೊಗ್ಗದ್ದು, ನಿಮ್ಮ ಅಪ್ಪನ ಆಸ್ತಿ ಅಲ್ಲ ಇವೆಲ್ಲ. ಇವೆಲ್ಲ ಯಾರ್ದು ಆಸ್ತಿ ಸರ್? ನಮ್ಮ ಕನ್ನಡಿಗರ ಆಸ್ತಿ, ನಮ್ಮ ಶಿವಮೊಗ್ಗ ಜಿಲ್ಲೆಯವರ ಆಸ್ತಿ. ಯಾರಿಗೆ ಕೊಟ್ರಿ ಹತ್ತು ಸಾವಿರ ರೂಪಾಯಿ ಇದಕ್ಕೆ?
ಹತ್ತು ಸಾವಿರ ರೂಪಾಯಿ ಎಕರೆಗೆ. ಹಾಂ, ಈಗ ಮಾರಿದ್ರೆ ಒಂದು ಕೋಟಿ ಹೋಗುತ್ತೆ, ಜಾಸ್ತಿ ಹೋಗುತ್ತೆ ಒಂದು ಕೋಟಿ ಮೇಲೆ. ಈಗ ಯಾವ ಉದ್ದೇಶಕ್ಕೆ ಕೊಟ್ಟಿದ್ದೀರಿ ನೀವು? ನೂರಾರು ಕೋಟಿ ಹೊಡೆದಿದ್ದೀರಿ ಇದರಲ್ಲೂ. ಅಪ್ಪ ಮಕ್ಕಳು ನೂರಾರು ಕೋಟಿ ರೂಪಾಯಿ ಇದರಲ್ಲೂ ಹೊಡೆದಿದ್ದಾರೆ. ಇದನ್ನ ತನಿಖೆ ಆಗಬೇಕು, ಬಿಡಲ್ಲ ನಾನು. ಇಲ್ಲ ಅಂದರೆ ಬೇಳೂರು ಒಂದು ದಿವಸ ರಾಜಕೀಯದಲ್ಲಿ ಇರೋದಲ್ಲ, ನಾನು ರಾಜೀನಾಮೆ ಕೊಟ್ಟು ಹೊರ ಬರ್ತೇನೆ ಸರ್ಕಾರದಿಂದ. ಆ ಅದನ್ನು ತನಿಖೆ ಅದು ಆಗಬೇಕು, ನಮ್ಮ ಡಿ ಸಿ ಸಿ ಬ್ಯಾಂಕ್ ಹಗರಣ ತನಿಖೆ ಎರಡೂ ಆಗಬೇಕು. ತಪ್ಪು. ಇಷ್ಟರೊಳಗೆ ನಮ್ಮ ಸರ್ಕಾರ ಹಿಡಿಬೇಕಾಯ್ತು. ಇದು ನಾನು ನಾನು ಖಂಡನೆ ಮಾಡ್ತೇನೆ. ನಾನು ನಾನು ಸರ್ಕಾರ ಖಂಡನೆ ಮಾಡ್ತೇನೆ. ನಾನು ಯಾವ ದೊಡ್ಡ ಮನುಷ್ಯರೇ ಅವನು, ಅಷ್ಟೊಂದು ಹೆಣ್ಣು ಮಕ್ಕಳು ಶಾಪ ತಟ್ಟಿದೆ ಅವನಿಗೆ. ಹಾಕ್ಬೇಕು ಅವನು, ಒದ್ದು ಒಳ ಹಾಕ್ಬೇಕು, ತರಬೇಕು. ಏನು ಇವ್ರು ಹೋಗೋಕ್ಕಾಗಲ್ವ ಅಲ್ಲಿಗೆ? ಸರ್ಕಾರ ಇದು ಮಾಡಿದ್ದು, ನಿಧಾನ ಮಾಡಿದ್ದು ನನಗೂ ಸಹಿಸೋಕ್ಕಾಗಲ್ಲ. ಇದು ಖಂಡನೆ, ಇದು ನಾನು ಖಂಡನೆ ಮಾಡ್ತೇನೆ. ಯಾವುದು ಗೊತ್ತಿಲ್ಲ, ನಾನು ಖಂಡನೆ ಮಾಡ್ತೇನೆ ರೀ. ನಾನು ಸರ್ಕಾರಕ್ಕೆ ನಾನು ನಾನು ಸರ್ಕಾರದ ಒಬ್ಬ ವ್ಯಕ್ತಿ ಆದರೂ ಸಹ ಖಂಡನೆ ಮಾಡ್ತೇನೆ ನಾನು. ಸಿ ಬಿ ಐಗೆಲ್ಲ ಇಂಥವೆಲ್ಲ ಇಂಥ ಕಚಡ ಕೇಸೆಲ್ಲ ಸಿ ಬಿ ಐ ಕೊಡೋಕ್ಕಾಗತ್ತಲ್ರಿ? ಥೂ,
ಗೃಹ ಮಂತ್ರಿಗಳು ಸಮರ್ಥವಾಗಿಲ್ಲ.
ಎಲ್ಲ ಇದ್ದಾರೆ, ಅದೇನೋ ನಡೀತಾ ಇದೆ ಗೊತ್ತಿಲ್ಲ. ಅಲ್ಲ ಅಲ್ಲ ನಾನು ಹೇಳೋದು ಹೇಳ್ತೀನಿ, ಸಿ ಸಿ ಬಿ ಐ ಹೇಳಿದಾರಲ್ಲ, ಎಲ್ಲ ಇಂಥ ಕಚಡ ಕೇಸ್ಗಳನ್ನ ಸಿ ಬಿ ಐ ಕೊಡೋದಲ್ರಿ. ಕಚ್ಚರ್ಕರದ ಕೇಸೆಲ್ಲ ಸಿ ಬಿ ಐ ಕೊಡೋಕ್ಕಾಗತ್ತಾ? ಆ ಅಂಥವೆಲ್ಲ ಅಸಹ್ಯ ಅಲ್ರಿ. ಸಿ ಬಿ ಐಗೆ ಒಂದು ತೂಕ ಇದೆ ರೀ. ಸಿ ಬಿ ಐ ಅಂದರೆ ಎಂಥದ್ದ ಕೇಸ್ ಹಿಡಿಬೇಕು. ಅದು ಬಿಟ್ಟು ನೀವು ಎಸ್ ಐ ಟಿ ಸಾಕಿದಲ್ಲ, ಅದು ಜಾಸ್ತಿ ಆಯ್ತು, ಎಸ್ ಐ ಟಿನೇ ಜಾಸ್ತಿ ಆಯ್ತು. ಈ ಕೊಳಕರಿಗೆಲ್ಲ ಸಿ ಬಿ ಐ ಕೊಡೋಂಥ ಹೆಸರು ಹೇಳೋದು ತಪ್ಪು. ಇವು ಬಿ ಜೆ ಪಿ ಮಾತೆತ್ತರೆ ಸಿ ಬಿ ಐ, ಮಾತೆತ್ತರೆ ಸಿ ಬಿ ಐ. ಇವ್ರ ಕಾಲದಲ್ಲಿ ಎಷ್ಟು ಕೊಟ್ಟಾರ? ಪ್ಯಾರಾಸ್ಪೇಸ್ದ ಕೇಸ್ ಸಿ ಬಿ ಐ ಕೊಟ್ಟು ಮಣ್ಣು ಮುಕ್ಕೋಯ್ತು, ಎಲ್ಲ ಕೇಸು ಮಣ್ಣು ಮುಕ್ಕು ಹೋಗಿದೆ.